ಅನಸ್ತೇಸಿಯಾ ಕೊಡೋದು, ಆಪ್ರೇಷನ್ ಮಾಡಿಸೋದು. ಯಪ್ಪ ದೇವ್ರೆ, ನನಗಾಗಲೇ ಒಂದಲ್ಲ ಎರಡಲ್ಲ 3 ಆಪ್ರೇಷನ್ ಮುಗ್ದವು. ಈಗ ಮತ್ತೆ ಒಂದು ಆಪ್ರೇಷನ್ ಅಂದ್ರೆ
ತಗೋರಿ ಮೇಡಮ್ ಅವ್ರ. ಯಾಕೆ ಬರ್ಗ?
ಹಾಗೆ ಇವತ್ತು ಇಷ್ಟು ಬಿಸಿಲಿತ್ತು ಹೇಳ್ತೀನಿ ರೀ, ಯಪ್ಪ ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ರಿ. ನನ್ನ ತಲೆ ಪೆಟ್ಟು ಬಿದ್ದಿದ್ದ ಹಂಗೆ ಹಿಂಗೆ ಅಂತೇಳಿ ತಲೆ ಸುತ್ತಿ ಯಾಕೆ.
ಲೇ, ದೀಪಾವಳಿ ಬಂತಿರ್ಲಿ ಈಗ ಸನೇಕ.
ಅವಾಗ ಬರ್ತಿದ್ದಲ್ಲ ಆಟ ಆಡಾಗ.
ಹಂಗೆ ಸ್ವಲ್ಪ ಬರ್ಗರ್ ತಿನ್ ತಿನ್.
ಟೇಸ್ಟ್ ಮಾಡಿಲ್ಲ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ವ್ಲಾಗ್ ಈಗ ಚಾಲೂ ಮಾಡಕತ್ತೀನಿ. ಇವತ್ತು ಸಂಡೇ ರೀ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗೀತು, ನಾಷ್ಟ ಆಯಿತು. ನಾಷ್ಟಕ್ಕೆ ಸೂಸ್ಲ ಮಾಡಿದ್ದೆ, ತಿಂದ್ವಿ. ಈಗ ಭಾಳ ಅಂದ್ರೆ ಭಾಳ ದಿನ ಆಯ್ತು ಈ ಮನೆಗೆ ಬಂದು. ಹತ್ತತ್ರ 9 ತಿಂಗಳು ಮುಗಿದು 10ನೇ ತಿಂಗಳು ಚಾಲೂ ಆಗತ್ತೀವಿ. ಇಷ್ಟು ತಿಂಗಳಾದರೂ ಕೂಡ ಒಂದು ಸರಿನೂ ಮನು ತನ್ನನ್ನು ಸ್ಟೇಡಿಯಮ್ಗೆ ಕರ್ಕೊಂಡು ಹೋಗೇ ಇಲ್ಲ. ಪಾಪ ಅವ್ರು ಸಂಡೇ ಆದರೂ ಅವ್ರ ಸ್ಕೂಲ್ ಬೇರೆ ಟೈಮ್ನಾಗ ಹಾಲಿಡೇ ಇದ್ದರೂ ಕೂಡ ಬರೀ ಮನ್ಯಾಗ ಆಡೋದಾಗೈತಿ. ಭಾಳ ಅಂದ್ರೆ ಸಂಜೆ ಇದಕ್ಕೆ ಹೊರಗಡೆ ಸ್ನಾಕ್ಸ್ ತಿನ್ನಕ್ಕೆ ಕರ್ಕೊಂಡು ಹೋಗಿರ್ತೀವಿ. ಹಾಗಾಗಿ ಇವತ್ತು ಮಮ್ಮಿ ಸ್ಟೇಡಿಯಮ್ ಕರ್ಕೊಂಡು ಹೋಗು, ಒಟ್ಟು ಕರ್ಕೊಂಡು ಹೋಗಲ್ಲಿ ಅಂತೇಳಿ ಮನು ಪ್ರತಿ ವಾರನೂ ಅಳೋನ್ರಿ. ನಂಗೆ ಟೈಮ ಕೂಡ್ತಿದ್ದಿಲ್ಲ. ಇವತ್ತು ಯಜಮಾನ್ರು ಕರ್ಕೊಂಡು ಹೋಗಿ ಪಾಪ ನಾಳೆ ಅಂತ ನಿನ್ನೆ ಹೇಳಿದರು. ಹಾಗಾಗಿ ಇವತ್ತು ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ತಲೆ ಸ್ನಾನ ಮಾಡಿಕೊಂಡೆ. ಕೂದಲೇನು ಪೂರ್ತಿ ಒಣಗಿಲ್ಲ ರೀ, ಹಾಗಾಗಿ ಜಸ್ಟ್ ಕ್ಲಿಪ್ ಹಾಕೊಂಡು ಬಿಟ್ಕೊಂಡಿನಿ. ಈಗ ಸ್ಟೇಡಿಯಮ್ಗೆ ಹೊಂಟೀವಿ ರೀ. ಬಂದಮೇಲೆ ಅಡುಗೆ ಅದೆಲ್ಲ ಈಗ ಸದ್ಯಕ್ಕೆ ನಾಷ್ಟ ಅಷ್ಟು ಮಾಡ್ಕೊಂಡಿವಿ. ನಿನ್ನೆ ತಂದು ಕಿರಾಣಿನೇ ಇನ್ನೂ ತೆಗೆದಿಟ್ಟಿಲ್ಲ ರೀ, ಹಂಗೈತಿ. ಈಗ ನಾವು ಯಜಮಾನ್ರು ಬಂದಿದ್ರಿ ಮನೆಗೆ, ನಾಷ್ಟಕ್ಕೆ ಮಾಡಿ ಈಗ ಗಾಡಿ ಮೇಲೆ ಕರ್ಕೊಂಡು ಹೋಗಿ ಅಲ್ಲಿ ಸ್ಟೇಡಿಯಮ್ಗೆ ಬಿಡ್ತಾರೆ. ಅಲ್ಲಿಂದ ಅವ್ರು ಆಟ ಆಡ್ಸ್ಕೊಂಡು ಬರ್ತೀವಿ. ನೋಡೋಣ ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಭಾಳ ಸ್ಪೆಷಲ್ ಐತ್ರಿ, ಸ್ಕಿಪ್ ಮಾಡಿದ್ರ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಯಾಕ್ರಿ?
ಹ್ಞೂ ರೀ.
ಯಾಕ್ರಿ?
ಹೋಗ್ಲವ್ರು ಇಷ್ಟ ನೋಡ್ದೆಲ್ಲ ಸ್ಕಿಪ್ ಮಾಡೋದು.
ಯಜಮಾನ್ರಿಗೆ ಇವತ್ತು ಹಬ್ಬನ ಹಬ್ಬ ರೀ ಇವತ್ತು. ಯಾಕಂದ್ರೆ ಸಂಡೇ ಆದರೂ ಕೂಡ ಇವತ್ತು ಆ್ಯಕ್ಚುಲಿ ಅವ್ರು ಇವತ್ತು ಮಗನ ಸಲುವಾಗಿ ಬಂದ್ ಮಾಡ್ಯಾರಿದ್ರು ಅಂಗಡಿನ, ಮನು ಮನೆಗೆ ಇರ್ತಾನಂತೇಳಿ. ಆದರೆ ಇವತ್ತು ಅನಿವಾರ್ಯ ಕಾರಣದಿಂದ ತೆಗಿಯಬೇಕಾಗಿ ಬಂತು ಅಂಗಡಿನ. ಅಲ್ಲಿ ಸ್ವಲ್ಪ ಎಕ್ಸಾಮ್ಸ್ ಅದ. ಯಾರೇನ ಹೋದೆಯಾ? ಯಾವ ಎಕ್ಸಾಮ್ಸ್ ಇವತ್ತು?
Exams village collector ತಲಾಟೆ ಆಗೋರ್ದು ಕನ್ಯಾನ್ಯಾಗ.
village accountant, ತಲಾಟೆ ಆಗೋ ವಿಲೇಜ್ ಅಕೌಂಟೆಂಟ್. ಇವು ಸ್ಪರ್ಧಾತ್ಮಕ ಪರೀಕ್ಷೆ ಅದಾವ್ರಿ ನಮ್ಮ ಅಂಗಡಿ ಮುಂದೆ ಹಾಸ್ಟೆಲಾಗ ಇಟ್ರ. ಹಾಗಾಗಿ
ಪ್ರತಿ ಸಲ ಅಲ್ಲೇ ಇಟ್ಟಿರ್ತಾರೆ, ಮಂತ್ಲಿ ಒಂದ್ಸಲ ಇಟ್ಟಿರ್ತಾರೆ ರೀ. ಈ ಬರೋಣ ಬರ್ರಿ ಮನೆ ಹೋಗೋಣ.
ಹಾಂ ನಡ್ರಿ. ಹಾಗಾಗಿ ಪೂರ್ತಿ ಗದ್ದಲ ಇರುತ್ತೆ ರೀ. ಕಂಡುಕೊಂಡು ದುಡಿಯೋ ಟೈಮ್ನಾಗ ಬಂದ್ ಮಾಡ್ಕೊಳ್ಳೋದು ಎಲ್ಲಿ ಬೇಡ ಅಂತೇಳಿ ತೆಗೆದ್ರಿ ಅಂಗಡಿನ. ವಾಟರ್ ಬಾಟ್ಲು ತಗೋ ನೋಡ್ರಿ. ಸ್ಟೇಡಿಯಂ ಬಂದ್ವಿ, ಆದ್ರೆ ಇಲ್ಲಿ ಸ್ಪೋರ್ಟ್ಸ್ ಅದಾವ್ರಿ, ಎಲ್ಲ ಕಡೆ ಗದ್ದಲ ಐತಿ.
ಈ ದಸರಾ ಕ್ರೀಡಾಕೂಟ ಮುಗ್ದ ಒಂದು ಮೊನ್ನೆ ಮೊನ್ನೆ 4 ಒಂದು ವಾರ ಆಯ್ತವು.
ಹಾಂ, ದಸರಾ ಕ್ರೀಡಾಕೂಟ ಅದ ಇಲ್ಲಿ.
ಇದ್ರಾಗೆಲ್ಲ ಆಡ್ತಾರೆ ಇದ್ರಿಂದ ಗಾರ್ಡನ್ ಹೋಗ್ತೀರಾ? ಗಾರ್ಡನ್ ಬಿಟ್ಟು ಬರಲಿ.
ಹಾಂ, ಗಾರ್ಡನ್ಗೆ ಬಿಟ್ರೆ ಫುಲ್ ಗದ್ದಲ ಐತ್ರಿ. ಹಾಗಾಗಿ ಇವ್ರಿಗೆ ಆಟ ಆಡೋಕೆ ಅನುಕೂಲ ಇಲ್ಲ. ಹಾಗಾಗಿ ಗಾರ್ಡನ್ಗೆ ಹೋಗ್ತೀವಿ, ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿ ಬರ್ತಾರೆ. ಎಷ್ಟು ಗದ್ದಲ ಐತೆ ನೋಡ್ರಿ ಸ್ಟೇಡಿಯಂ.
ಬ್ಯಾಗ್ ನೀರು ಬಾಟ್ಲಿ ಬ್ಯಾಗ್
ಏನು ತಂದಿಲ್ಲ. ಆಲ್ಮೋಸ್ಟ್ ಸಂಡೇ ಇಟ್ಟಿರ್ತಾರನ್ರಿ ಹಿಂಗೆಲ್ಲ ಸ್ಪೋರ್ಟ್ಸ್.
ಸಂಡೇ ಕಂಟಿನ್ಯೂ ಒಂದು ವಾರ ಆತ ಆಟಿ ಎಲ್ಲ ಬರ್ತಾವ ಬೇರೆ ಬೇರೆ.
ಹ್ಞೂ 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 ಮನೆ ನಿಲ್ರಿ ಸ್ವಲ್ಪ, ಬರ್ತೀನಿ ತಡಿ. ಹಾಂ ಸರಿ ಹೋರಿ.
ಅಲ್ಲ.
ಹ್ಞೂ ಗಾರ್ಡನ್ ಚಲೋ ಐತ್ರಿ. ಅದೊಂದು ಡೌಟ್ ನಂಗೆ ಯಾಕೋ ಇಲ್ಲೇನ ಕೆಲಸ ನಡ್ಸ್ಯಾರ, ಚಲೋ ಐತೆ ಇಲ್ಲ ಅಂದ್ಕೊಂಡ್ವಿ, ಚಲೋ ಐತಿ. ಖುಷಿನ ಖುಷಿ ಇವ್ರಿಗೆ. ಹೊಸ ಹಾಕ್ಯಾರ ಇಲ್ಲೆಲ್ಲ ಸ್ಟೇಡಿಯಮ್ ಅದಾವಲ್ಲ ಅಂಥವು ಹಾಕ್ಯಾರ. ಚಂದ ಅದಾವ ಮಕ್ಳಿಗೆ ಆಟ ಆಡಕ್ಕೆ. ಹಾಂ ಆಡು. ಏನು ಹಾಂ ಎಲ್ಲ ಅದಾವ ನೋಡ್ರಿ, ಹೊಸ ಕುಡ್ಸ್ಯಾರ. ಇವೆಲ್ಲ ಇರಲಿಲ್ಲ ಮೊದ್ಲು. ಚಂದ ಐತಿ. ಹಾಂ ನೀನು ಆಡು ಅಂತ ಆಡಿಸ್ತೀನಿ ತಡಿ. ನಮ್ಮನು ಇದನ್ನ ಆಡಾಕತ್ತಾನ, ಒಂದು ಕಿಲ ಆಡ್ಕೊಂತ ಬರ್ತಾನೆ ರೀ ಎಲ್ಲಾನು. ನಡಿ, ನೀ ಯಾವ್ದು ಆಡ್ತಿತನೋ? ಯಾವ್ದು ಆಡ್ತಿ? ಅದು ಆಡ್ತೀಯಾ? ಹಾಂ ಸರಿ ನಡಿ, ಆಡ್ ನಡಿ. ಫಸ್ಟು ಇವೆರಡು ಜಾರುಬಂಡಿ ಇಷ್ಟ ಇದ್ದವು ರೀ. ಈ ಕಡೆದು ಸ್ವಲ್ಪ ಇದು, ಇವೆಲ್ಲ ಹೊಸವು. ಇದು ಆಡ್ತೀಯಾ? ಹಾಂ ಸರಿ ಆಡು. ಹತ್ತು ನೀನಾತಮ್ಮ, ಇಬ್ರು ಆಡ್, ತಿರ್ಗಿಸ್ತೀನಿ ಬಾ. ಹ್ಞೂ ನಿಲ್ರಿ, ಇಬ್ರು ಗಟ್ಟಿ ಹಿಡ್ಕೊಂಡು ನಿಲ್ರಿ. ಗಟ್ಟಿ ಹಿಡ್ಕೊಂಡು ನಿಲ್ತಾನ. ಎಲ್ಲ ಚಲೋ ಆಗ್ಯಾವಲ್ಲ ಮನು? ಕತ್ತಿ ಆಡ್ತಿದ್ದೆಲ್ಲ ನೀ ಸಣ್ಣವಿದ್ದಾಗ ಎಷ್ಟು ಆಟ ಆಡ್ತಿದ್ದಿ ಇದನ್ನ? ಆಡ್ತೀವಲ್ಲೇ?
ಸಾಕು.
ಸಾಕಾ? ಏನು ಮನು ಇದು ಯಾವ ಆಟ? ಟಕ್ಕ ಟಿಕ್ಕಿ. ಟಕ್ಕ ಟಿಕ್ಕಿ ಆಟ ಆಡತ್ತಾರೆ ಅವ್ರು. ನೆಳ್ಳಗಿದಾವು ಚಲೋ ಇನ್ನೊಂದು ಮಕ್ಳಿಗೆ ಆಟ ಆಡ್ಸಿ ಅಂತ ಕುಂದ್ರಬೋದ್ರಿ. ಸುಮ್ಮನೆ ಅಷ್ಟ ಆಡ್ರಿ. ಮನು ಚಂದ ಅದಾವಲ್ಲ ಕುದುರೆ? ಅಲ್ಲಿ ಇರ್ಲಿಲ್ಲಲ್ಲ ಮನು ಇವು? ಹ್ಞೂ ಹೋಗಿ ಹೋಗಿ ಆಯ್ಸ ಆಯ್ಸ. ಹಾಂ ನಮ್ಮ ತನುಗೆ ಇಷ್ಟ ಆಗಂತ ಒಂದು ಆಟ ಅಂದ್ರೆ ಇದ್ದ ನೋಡ್ರಿ. ಏ ಆಡಲ್ಲ ಸುಮ್ಮನೆ, ಎಲ್ಲಕ್ಕಿ ಆಡು ಆಡು ಸುಮ್ಮನೆ ಆಡ. ಯಾವುದು? ಏಯ್ ಯಾಕಡೆ ಆಡ. ಕಾಲಿಡಮ್ಮ ಅದ್ರ ಮೇಲೆ. ಹಾಂ ಹಂಗಾಡು, ಹಾಂ ಹಂಗಾಡು. ಹಾಂ ಕರ್ಕೊಂಬಂದಿದ್ದಕ್ಕೂ ಖುಷಿ ಆತ್ರಿ, ಸಾರ್ಥಕ ಆತು. ಹೊಸ ಹೊಸ ಆಟ ಎಲ್ಲ ಅದಾವು.
ಮುಗಿತ್ರಿ ಕುದುರಿ, ಮತ್ತೆ ಇಲ್ಲಿಗೆ ಬಂದರು. ಹೆಂಗೆ ಅದು ಮಾಡೋದು ನಮ್ಗೆ ಗೊತ್ತಿಲ್ಲ ಮನ, ಅದು ಹೆಂಗೆ ಜಗ್ತಾರ ಅದನ್ನು ಹಂಗನ. ಹಾಂ, ಭಾರಿ ಗೊತ್ತೈತೆ ನೋಡ್ರಿ.
ಅಬ್ಬ ಕೈಯನ್ನು ಬಂದು
ಕೈ ನೋಯ್ತಾವತ್ತೆ ಅವು. ಜೋಕಾಲಿ ಆಡ್ತೀವಿ ಮನ? ಹಾಂ, ಆಡ್ ನಡಿ. ತನು ನೋಡ್ರಿ, ತನು ಎಕ್ಸಸೈಸ್. ಏ ತನು, ತನು. ಹಾಂ,
ಮಮ್ಮಿ.
ಈಗ ಜೋಕಾಲ್ರಿ ಎಲ್ಲ ಮುಗಿದ್ವನ ಆಲ್ಮೋಸ್ಟ್ ಅಲ್ಲ ಮುಗಿದ್ವನ ಎಲ್ಲ. ಜಾರು ಬಂಡೆ ಒಂದು ಉಳಿತು ಈಗ. ಅದನ್ನ ಆಡಲ್ರಿ ಇದ್ರ ತ. ಇದು ಪುಟ್ಟ ಮಕ್ಳು ಕೂಡ್ಸಾಕ್ ನೋಡ್ರಿ ಎಷ್ಟು ಚಂದ ಮಾಡ್ಯಾರ, ಸಣ್ಣ ಸಣ್ಣ ಮಕ್ಳನ್ನ ಕೂಡ್ಸಿ ಆಡ್ಸಕ್ಕೆ.
ಮಮ್ಮಿ, ನಾನು ಇಲ್ಲಿ ಕೂತ್ಕೊತೀನಿ.
ನೀ ಅಲ್ಲಿ ಕುಂದಿರ್ತೀಯಾ?
ಅಲ್ಲಿ ಇಲ್ಲಿ ಪಾಪು ಮಾಡ್ತಾಳೆ.
ಹಾಂ, ಪಾಪು ಕೂಡೋದದು. ತೂಗ್ಲೇನಮ್ಮ ಜೋರಾಗಿ?
ಮಮ್ಮಿ,
ಅಂಜ್ತಾನ್ರಿ ಅವ. ಹಾಂ
ಇಲ್ಲಿ ಪಾಪು ಮೈ
ಹಾಂ, ಆ ಥರ ತೂಗೋದು. ಹಸೂರಾಗಿ ಎಷ್ಟು ಚಂದ ಐತ್ರಿ, ನೆರಳು ತಂಪಾಗಿ ಚಂದ ಐತಿ. ಹಾಂ ಹಾಂ, ತೂಗ್ಲಾ? ಸರಿ. ಹಾಂ, ತಮ್ಮ ದೂಗ್ತಾನ, ತೂಗು. ಹಿಂದೆ ಸರಿ ತಾನು, ಹಿಂದೆ ಸರಿ ತೂಗು.
ಮತ್ತೆಂತ ಅಂತಲ್ಲ ಅದು.
ಹಾಂ, ಹಂಗೆ ಅದು. ಹರ್ದೈತೆ ಅದು ಒಂದು, ಹರ್ದೈತಮ್ಮ ಒಂದು. ಹಿಂಗೆ ಮೆಟ್ಲು ಹತ್ತಿ ಹೋಗ್ತೀವಲ್ಲ, ಅವಾಗ ಬರ್ತಿದ್ದಲ್ಲ ಆಟ ಆಡಾಕ, ಹರ್ದಿತ್ತಲ್ಲ ಅದು. ಹೊಸ ಹಾಕ್ಸಿಲ್ಲ ಅವ್ರು ಜಾರು ಬಂಡಿ ಒಂದ, ಊದುದೆಲ್ಲ ಹಾಕ್ಯಾರ. ಪುಟ್ ಪುಟಾಣಿ ಮಕ್ಳು ಆಡಂತವು ಇದೈತಲ್ಲ, ಇಷ್ಟಿರೋ ಅಂಥವು ಜಾರು ಬಂಡಿ ಹಾಕಿಲ್ಲ ಅವರು.
ಮಮ್ಮಿ, ನಾನು ಹಾಕ್ತೀನಿ ಚೇತನ್.
ಹಾಂ ಹಾಂ, ಸರಿ ಬಾ, ಆಡ್ ಬಾ.
ಸಾಕ.
ಸರಿ, ಇಲ್ಲ ತಡಿ. ಈಗ ಈ ಆಟ ಆಡಾಕ್ತೇನೆ ನೋಡ್ರಿ ನಮ್ಮ ತನ್ಮಯ್. ಅವಾಗ ಆಡಕ್ಕೆ ಬರ್ತಿದ್ದಿಲ್ಲ, ಈಗ ದೊಡ್ಡವಾಗ್ಯಾನ, ಆಡಾಕತ್ತೇನೆ ಇದನ್ನು. ಅಲ್ಲೇ ಅಪ್ಪಾಜಿ? ಹ್ಞೂ, ಅವನು ಅಲ್ಲೇ ಅದನ್ನ ಆಡಾಕತ್ತೇನೆ ರೀ. ಹಾಂ,
ಬಾಳ ಲೇಟಾಗಿ ನಿಂತವು.
ಹೌದು, ಭಾಳ ಲೇಟ. ಏನು ಮನು? ಹಾಂ, ಆಡು. ಹಾಂ ಹಾಂ, ತಮ್ಮನ ಆಡಾಕತ್ತೆ ನೋಡಿ ಈಗ ಅದು. ಇದು ಹತ್ತ ನೋಡ್ರಿ, ಅದು ಬೇಗ ನಿಲ್ಲಲ್ಲ, ಹಂಗೆ ಹೆದ್ರ ಕೊಡ್ತೈತಿ. ಕರೆಕ್ಟ್ 12 ಗಂಟೆ ಆಯ್ತು, ಈಗ ಮನೆಗೆ ಹೊಂಟೀವಿ. 2 ತಾಸು ಕರೆಕ್ಟ್ 10 ಗಂಟೆಗೆ ಬಂದೀವಿ. 2 ತಾಸು ಆಟ ಆಡಿದ್ರು. ಹೋಗಿನು ಬಟ್ಟೆ ಒಗಿಬೇಕು, ಅಡುಗೆ ಮಾಡಬೇಕು. ಹಾಗಾಗಿ ಇನ್ನೂ ಆಡಾಕತ್ತಿದ್ರು ಮನೆ, ಇನ್ನೂ ಆಡ್ತೀನಿ ಅಂದ ಬೈಕ್ ಕರ್ಕೊಂಡು 2 ತಾಸು ಖುಷಿ ಪಟ್ರಿ ನಾನು ಬಂದಕ್ಕೆ. ಇದಾತು ನೋಡ್ರಿ, ಎಷ್ಟು ಹ್ಯಾಪಿ ಆಗ್ಯಾರ ಅಂದ್ರೆ. ಗಾರ್ಡನ್ ಸಾಲಲ್ದು ಓಡಾಡಕ್ಕೆ, ಯಾವ್ದು ಆಡ್ತಿ ಯಾವ್ದು ಬಿಡ್ತಿ ಆಟ. ಹಂಗೆ ಈಗ ಇಲ್ಲಿಂದ ಆಟೋ ತೊಗೊಂಡು ಸೀದಾ ಮನೆಗೆ ಹೋಗ್ತೀನಿ ರೀ. ಅಂಗಡಿ ಕಡೆ ಏನು ಬರಬೇಡ ಅಂದಾರ, ಹಾಗಾಗಿ.
ಇವತ್ತಿನ ಪಲಾವ್ ಭಾಳ ಸ್ಪೆಷಲ್ ಐತ್ರಿ. ಮನ್ಯಾಗ ಬೀನ್ಸ್ ಜಾಸ್ತಿ ಇತ್ತು, ಬೀನ್ಸ್ ಹಾಕಿ ಪಲಾವ್ ಮಾಡೀನಿ. ಇದಕ್ಕೆ ಇನ್ನೊಂದು ಸ್ಪೆಷಲ್ ಏನು ಗೊತ್ತ್ರಿ?
ಮೈಕ್ ಮಾಡು.
ಏನು ಹಾಕಿರ್ಬೋದು?
ಗೊತ್ತಿಲ್ಲ ರೀ.
ಈ ಕಲರ್ ಯಾಕೆ ಹಿಂಗೆ ಐತೆ ಹೇಳಿ?
ಏನಕ್ಕಿಪ್ಪ?
Guess, any guess?
ಗೋಡಂಬಿ ಹಾಕ್ಯೇನ?
ಗೋಡಂಬಿ ಹಾಕಿನಿ, ಓಕೆ.
ಹ್ಞೂ, ಅದೇ ಬಿಟ್ಟರೆ ಗೊತ್ತಿಲ್ಲ.
ಅದು ಬಿಟ್ಟು ಹೇಳಿ. ಸಾಂಬಾರು ಮಸಾಲೆ ಹಾಕಿ ಪಲಾವ್ ಮಾಡೀನಿ ಇವತ್ತು ನಾನು.
ಓ ಸೋ ನೈಸ್ ಗರ್ಲ್.
ಅದಕ್ಕೆ ಸಖತ್ತಾಗೈತೆ ಟೇಸ್ಟ್. ಓಪ
ಹ್ಞೂ,
ಓನೆ ಕಂದ.
ಇಬ್ರಿಗೂ ಊಟ ಅಂದ್ರೆ ಮೈ ಚುಚ್ಚುತ್ತೆ ನೋಡ್ರಿ. ಊಟಕ್ಕಾರ ಶಡು ಬರ್ತೀವಿ ರೀ. ಇಬ್ಬರು ಊಟ ಮಾಡಲ್ಲ ನೀವು? ಬೇಡ ಬಿಡ, ನಾವು ಇಬ್ಬರಷ್ಟೇ ಊಟ ಮಾಡ್ಕೊಂಡಿರ್ತೀವಿ. ಆ ಬಟ್ಟೆ ಹೆಂಗಾರಿ ರೀ ಮನೆ ನೋಡ್ರಿ, ಇಬ್ಬರು ಮನ್ಯಾಗ ಅದಾರ ಅಂದ್ರೆ ಇಬ್ಬರು ಇದ್ರ ಎರಡು ಅದಾವ, 20 ಮಕ್ಳು ಇದ್ದಂಗೆ ಅದಾವು. ಇವು ನೋಡ್ರಿ, ಸಣ್ಣ ಒಂದೆರಡು ಸೋಗ್ ಮಾಡ್ತಾನೆ ನಮ್ಮ ಹಂಗೆ.
ಗಾಳಿ ಬರುವ.
ಗಾಳಿಪಟ ಊಟ ಮಾಡಕಂತ ಬಾಪಾಜಿ.
ಈಗ ಅಲ್ಲಿ ಗಾರ್ಡನಿಗೆ ಕರ್ಕೊಂಡು ಹೋಗಿ ಬಂದೀನಿ. ಹಾಂ, ಎಲ್ಲ ಮಾಡೈತಿ.
ಆ ಸ್ಟೇಡಿಯಮ್ಗೆ ಹೋಗಿ ಬಂದಿರಿ. ಹಾಂ, ಏನೇನು ತಿಂದಿರಿ? ಎಲ್ಲ ಸಗಣಿ ತಿಂದಿರಿ ಹೊರಗಿಂದ. ಈಗ
ಬಾಯ್ ಆಡಂತ.
ಬೆಡ್ರೂಮ್ನಾಗ ಊಟ ನಡದೈತ್ರಿ. ಅವ್ರಿಗೆ ಆಟ ಆಡಕ್ಕೆ ಜಾಗ ಬೇಕಂತೇಳಿ. ಬರ್ರಿ ತನು. ಅಲ್ಲಿ ಟಿವಿ ಓದ್ರಾತೈತ್ರಿ, ಇಲ್ಲಿ ನಾ ಓದ್ರಾತೀನಿ, ಇಲ್ಲಿ ಊಟ ಮಾಡತ್ತೇವಿ. ಬಂದು ಕಡ್ರ ಬಡ್ರ ಕೌಡ್ರ ಬಡ್ರ ಕಡ್ರ ಬಡ್ರ ಮೊಸರು ಚಟ್ನಿ ಮಾಡೀನಿ ರೀ. ಇದು ಸ್ವಲ್ಪ ಉಂಡಿಟ್ಟಾರ ಆಲ್ರೆಡಿ ಟೇಸ್ಟ್ ಮಾಡ್ಯಾರ ನಮ್ಮ ಮನ್ಯಾಗ.
ಹಿಂಗೆ ಫೋನ್ ಕೊಟ್ರೆ ಮುಗಿದು ಹೋದ್ ಊಟ.
ಇದು ಖಾರ ಇಲ್ರಿ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಯಿತು. ಎಲ್ಲರೂ ಮಧ್ಯಾಹ್ನ ಮಲ್ಕೊಂಡು ಎದ್ವಿ. ಹಂಗೆ ಯಜಮಾನ್ರಿಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮನ್ವಿತನ ಸಲುವಾಗಿ ಆಯಿತು. ಅದು ಸ್ವಲ್ಪ ಕೆಲಸ ಐತೆ ಅಂತೇಳಿ ಹಾಫ್ ಡೇ ಮಾಡಿದರು. ಬೆಳಗ್ಗೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬಂದಾರ, ಅಂಗಡಿ ತೆಗಿ ಹೋಗಿಲ್ಲ ವಾಪಸ್. ಹಾಗಾಗಿ ತನು ಮನು ಮಾಮೂಲಿ ಸಂಜೆ ಅವ್ರ ಮನೆಗೆ ಇದ್ರೆ ಹೊರಗೆ ಹೋಗೋಣ ಅಂತ ನಿಂತಿರ್ತಾರೆ. ಹಾಗಾಗಿ ಈಗ ಹೊರಗಡೆ ಹೊಂಟೀವ್ರಿ. ಬಾಗಲಕೋಟೆ.
ಬಾಗಲಕೋಟೆ ಸಿಟಿಗೆ ಹೊಂಟೇರಿ.
ಹಾಂ, ಬಾಗಲಕೋಟೆ.
10 ಕಿಲೋಮೀಟರ್ ಹೊಂಟು, 8 ಕಿಲೋಮೀಟರ್ ಸರಿ.
ಹಾಂ, 8 ಕಿಲೋಮೀಟ್ರ್.
ಒಂದು ದೊಡ್ಡ ನಿಮಿಷ.
ಕುಕ್ಕರ್ ತೋಲೇನ ಅದನ್ನು?
ಒಂದು ಏನು ಮಾಡ್ತೀವಿ, ಸಂಡೇ ಅದು ಬಂದಿರ್ತಲ್ಲ.
ಹೌದನಾ? ನಾನು ಯೂಸ್ ಮಾಡಾಕತ್ತಿಲ್ಲಪ್ಪ, ಬೇಡ ಇಲ್ಲಿ. ಮೊನ್ನೆ ಹೊಸ ಕುಕ್ಕರ್ ತಂದಿವಲ್ರಿ, ಪೂರ್ತಿ ಸೋರ್ತೈತಿ, ನೀರೆಲ್ಲ ಹೊರಗೆ ಬರ್ತೈತಿ.
ಹ್ಞೂ
ವೈಟ್ ರೈಸ್ ಅದು 8 ವರ್ಷ ಯೂಸ್ ಮಾಡಿದೆವಪ್ಪ, ಈಗೀಗ ಹಂಗೆ ಆಗತೈತಿ ಬಿಡೋದು.
ಹ್ಞೂ
ಇದೇನು ತರತ್ಲೆ ಒಂದೇ ದಿನ ಹಂಗೆ ಚಲೋ ಐತಿ. ಹಾಂ ಸರಿ, ನೀವು ಇನ್ನೊಂದು ದಿವ್ಸದಾಗ ಹೋಯ್ತೀರಾ?
ಹ್ಞೂ
ಹಾಂ ಬರ್ರಿ ಹೋಗೋಣ ಬಾಗಲಕೋಟೆಗೆ. ಕೀ ಇಲ್ಲ ಅಕ್ಕಿಂತ. ಹಾಗೆ ಇವತ್ತು ಇಷ್ಟು ಬಿಸಿಲಿತ್ತು ಹೇಳ್ತೀನಿ ರೀ ಯಪ್ಪ, ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ರಿ ಇವತ್ತು.
ಹೌದಲ್ರಿ.
ಬ್ಯಾಸ್ಗೆ ಬ್ಯಾಸ್ಗೆ ಆಗೈತಲ್ಲ, ಉರಿ ಉರಿ ಬಿಸಿಲು ಹಂಗೆ. ಇಲ್ಲೊಂದು ಸ್ವಲ್ಪ ನಿಲ್ಸ್ಕೊಳ್ಳಿಲ್ಲ. ಈಗ ನೋಡ್ರಿ ಜಳ ಅಂದ್ರೆ ಜಳ ಕುಚ್ಚಕತೈತಿ. ನಾ ಹಾಕೊಂಡಿರೋ ಡ್ರೆಸ್ಸು ಬೆಂಗ್ಳೂರಾಗ ತೊಗೊಂಬಂದ್ವಲ್ರಿ. ಎದಕ್ಕೆ ಹೋಗಿದ್ವಿ? ಶ್ರದ್ಧಾಕರ್ ಮನೆ ಓಪ್ನಿಂಗಿಗೆ ಹೋದ್ವಲ್ಲ, ಅವಾಗ ಬರುವಾಗ ತೊಗೊಂಬಂದಿದ್ದಿದ್ದೆ ಡ್ರೆಸ್. ಹಾಕಿದ್ದೇ ಇಲ್ಲ, ಹಂಗೆ ಇಟ್ಬಿಟ್ಟಿದ್ದೆ. ಇವತ್ತು ನೆನಪಾಯ್ತು, ಹಾಕೊಂಡೆ. ಏ ಯಾಕೆ ಜಿಗಿತಿಲೆ? ಹಾಂ,
ಬಂದ್ರಿ.
ಬಟ್ಟೆ ಅಂಗಡಿಗೆ ಬಂದೀವಿ.
ಓ, ಬಟ್ಟೆ ಅಂಗಡಿ ಹೌದಲ್ಲ.
ನನಗೆ ರೀ ಶಾಪಿಂಗ್ ಯಾಕೆ ಏನಂತೆ ಮುಂದೆ ಹೇಳ್ತೀನಿ. <laughs> ಬಾಳ್ಕಿ ಭಾಳ ವರ್ಷ
ಇಂಥವು ಕೊಡ್ರಿ.
ಇವು ಬಾಳ್ಕೆ ಬರ್ತಾವ್ರಿ.
ಬರ್ತ.
ಯಾಕಂದ್ರೆ ಇವು ಅರ್ಬಿ ಸ್ಮೂತ್ ಬರ್ತಾವಲ್ರಿ.
ಹ್ಞೂ,
ತೆಳ್ಳಗೈತ್ರಿ ಬಟ್ಟೆ ಇದಗನ.
ಗಂಜಿ ಬರೋದಿಲ್ಲ ಮತ್ತು ಸ್ಮೂತ್ ಬರ್ತೈತ್ರಿ ಬಟ್ಟೆ. ಮತ್ತು ಇವು ಕಟ್ಕೊಸೋದಿಲ್ಲ, ಕಟ್ ಗಿಟ್ ಆಗೋದಿಲ್ಲ ರೀ. ಇವು ಅರ್ಬಿ ಸ್ಮೂತ್ ಬರ್ತೈತ್ರಿ ಇದು.
ಅದು ರೆಡ್ ಕಲರ್ ಕೊಡ್ರಿ ಒಂದು. ರೆಡ್ ತಗೋ.
ಇದು
ಹಾಂ, ಅದೇನು ತಗೋ, ಡಿಸೈನ್ ಬೇರೆ ಇದ್ರಲ್ಲ ಸ್ವಲ್ಪ.
ಎಲ್ಲ.
ಒಂದೇ ಡಿಸೈನ್ ತೊಗೊಂಡು ಏನು ಮಾಡ್ತಿ?
ಒಂದೇ ಯಾರು ತೊಗೊಳೋದಿಲ್ಲ ರೀ ನೈಟಿನ್ಯಾಗ.
ಅದಂತ ಹೌದು ರೀ.
ಸೇಮ್ ಯಾರು ತೊಗೊಳೋದಿಲ್ಲ, ಒಂದೇ ಟೈಪ್ ಹಾಕೊಂತ ಚೇಂಜ್ ಚೇಂಜ್ ತೊಗೋತಾರೆ.
ಇದು ಕಲರ್ ಚಂದ ಐತಿ.
ನೈಸ್ ಐತ್ರಿ ಸರ್ ಅದು.
ಹಾಂ, ತಗೋ ಹಂಗಂದ್ರೆ. ನನಗದು ಇಷ್ಟ ಆಗೈತೆ, ನೀ ತೊಗೋತಿಲ್ಲ ಅಂತ ಇದು ಮಾಡಿದೆ.
ನಂಗೆ ಇರ್ಲಿ ಅದು.
ಕಲರ್ ನೈಸ್ ಐತಿ.
ಹ್ಞೂ, ತಗೋ. ಮುಗೀತ್ರಿ ಶಾಪಿಂಗ್.
ತೊಗೊಂಡೆ. ಹುಡುಗಿಯರ ಡ್ರೆಸ್ ಚಂದ ಐತಿ ನೋಡ್ರಿ ಇದು.
ಏನು ಸಣ್ಣ ಹುಡ್ರ ಹೆಂಗೆ ಹಾಕೋತೀನಿ. ಹಾಂ, ಚಂದ ಅದಾವಲ್ಲ.
ಎಷ್ಟು ಚಂದ ಐತೆ ನಮ್ಮ.
ಹೆಂಗೆ ಮನೋಗ್ ತೊಗೋತಿದ್ದಿ?
ಅಲ್ಲ, ಮೊನ್ನೆ ಐತಿ ನೋಡಿ, ಚಂದ ಐತಿ.
ಹ್ಞೂ, ತರ್ದೇವ.
ಹಿಂಗೆ ಇದು ಜ್ಯೋತಿ ಉಡ್ಸಿದ್ದ.
ಹ್ಞೂ,
ಹಾ, ಯೂಸ್ ಮಾಡ್ತೀವಿ ಇದೆ.
ಅವ್ರ ಮಮ್ಮಿಯಾರ್ದು ಮುಗೀತ್ರಿ, ಮಗನ್ ನಡ್ದದ.
ಅಪ್ಪ,
ಏ, ಯಾಕೆ ಹೋದಿ? ಆ ಕಡೆ ಯಾಕೆ ಹೋದಿ? ಎಷ್ಟು ನಾಚ್ಕೊಂಡು ಎಲ್ಲಿ?
ನಂಗೆ ಇದು ಬೇಕು.
ಏನ್ ನಿಂಗೆ ಇದು ಬೇಕಾ?
ಲೇ, ಸಖತ್ ಐತೆ ತಗೋಲೇ ಇದು ಶರ್ಟ್.
ಇದು ಚಂದ ಐತಿ ಬಾ, ಬೇಡ ಅದು ಹೊಲಸಾಗತ್ ಬಾ.
ಇದ ಬೇಕು, ಇದ ಬೇಕು.
ಇಂತ ಇಲ್ಲಿ ತಗೋ, ಡಿಫ್ರೆಂಟ್ ಐತೆ. ಮಗ ನಾವಾಗ ನೀನು ಅಂತ ಅರ್ಬಿ.
ಹಾ, ಒಟ್ಟಾರೆಲ್ಲ ಅವನ ಈಗ
ಅಪ್ಪ,
ಓಪ,
ಎಷ್ಟು ಹಣ ಐತಿ?
ಅಂದೊಂದು ತಾಸು ತೊಲಸು.
ನಿನಗೊಂದು ಡ್ರೆಸ್ ಕೊಡಿಸ್ಬೇಕಾ?
ಅವನಿಗೂ ಒಂದು ಡ್ರೆಸ್ ಅಂತ
ಅಯ್ಯೋ ಲೇ, ದೀಪಾವಳಿ ಬಂದಿರಲಿ ಸನೇಕ.
ದೀಪಾವಳಿನೂ ಬಂತು.
ನಾನು ಏ ಬರ್ತಲ್ಲ.
ಈಗ ಕರೆಕ್ಟ್ ಹಾಕಂಗೈತೆ, ಮುಂದೆ ಬರಂಗೈತೆ.
ಹಾ, ಈಗ ಹಾಕಂಗೈತಿ. ಇಲ್ಲ, ಮುಂದೆ ಬರ್ತ. ಹಿಂದೆ ಹಿಂದೆ ಹೊಡಿ.
ನೀವು ದೊಡ್ಡ ದೊಡ್ಡಗನ್ ಎಲ್ಲಾರು ಹೋದಾಗ ಹಾಕೊಂಡು ಹೋಗ್ಬಾರ್ದು.
ಹಾ, ಚಟಿಗೆ ಹುಡುಗದ
ಬರುತ್ತೆ ಬರುತ್ತೆ ಬರುತ್ತೆ.
ನೋಡ್ರಿ.
ಹ್ಞೂ
ಇಷ್ಟ ಐತಿ.
ಹ್ಞೂ ಹ್ಞೂ ಬರ್ರಿ, ಮುಗೀತಾ? ಕವರ್ ಇದೆ ಗಟ್ಟಿ ಕೊಡಲಿಲ್ಲ ಅವ್ರು.
ಚಂದ ಕೊಟ್ಟ.
ಅಂಗಡಿ ಹೆಸರು ಕವರ್ ಕೊಟ್ಟಿಲ್ಲ ಅವರು.
ಮಕ್ಳು ಬಟ್ಟೆ ರೀ ಶಾಪಿಂಗ್ ಆಯ್ತು, ನಮ್ಮಿಬ್ರದ್ದು ಅಲ್ಲೇ ಆಯ್ತು.
ಹ್ಞೂ,
ನಾಲ್ಕು ಮಂದಿಗೆ ಶಾಪಿಂಗ್ ಆಯ್ತು. ಬಾರೋ.
ಏಟಾತ್? 2000 ಮೋಸ.
3000 ಆಯ್ತು.
ಹ್ಞೂ,
2000 ರೂಪಾಯಿ ಎಲ್ಲಿಗೆ ತಂದಲ್ಲಿ?
ಎಷ್ಟು ಶಾಪಿಂಗ್ ಮಾಡ್ತೀರಿ ನೀವು, ರೊಕ್ಕಿಲ್ಲ ರೊಕ್ಕಿಲ್ಲ ಅನ್ಕೊಂಡು ಅಂತಾರ ಅವ್ರು.
ರೊಕ್ಕಿಲ್ಲ ಅಂತೀರಿ. ಹ್ಞೂ, ಅಂತೀರಿ ಮತ್ತೆ.
ಹಂಗಾರಿ ಮತ್ತೆ ಅನಿವಾರ್ಯ ಇದ್ದಾಗ ಹಂಗ ಬೇರೆ ಇರಕ್ಕಲ್ಲ.
ಅನಿವಾರ್ಯ ಬಟ್ಟೆಗಳಿದ್ವು ರೀ.
ಹರ್ಕ ಪರ್ಕ ಹಾಕೊಂಡ್ ಅಂತ ಇರಕ್ಕಲ್ಲ, ಅನಿವಾರ್ಯ ಇದ್ದಾಗ ಬರ್ತೀರ.
ಅವ್ರಲ್ಲಿ ಸಂಬಂಧ ಬಂದ್ ಮಾಡಿ ಸುಮ್ಮ ಬಾಲ್ಗುಡಿ ಅಂತ ಬಂದೆ ನೋಡ್ರಿ. ಎಲ್ಲರ ಹೋಗ್ರಿ, ನಾನು ವಿದ್ಯಾಗಿರಿ ಬಾಲ್ಗುಡಿಯಿಂದ ಬಂದು ಹಿಂಗೆ ಎಲ್ಲರೂ ಯಾರೆಲ್ಲ ಯಾವಾರಿಲ್ಲ.
ನೀವು ಯಾವ್ದಾರು ಹಸ್ತ್ರ ಅವನು ಬಿಟ್ಟದ, ಇಲ್ಲಿ ಬಿಟ್ಟ.
ಹೌದ್ರಾ?
ಕೊಪ್ಪಳದಾಗ ಹಾಕಿದ ಅಂಗಡಿ ಒಳ್ಳೆ.
ಹಾಂ, ತಗೋರಿ ಮೇಡಮ್ ಅವ್ರ. ಯಾಕೆ ಬರ್ಗರ್ ಹಳೆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಎದುರುಗಡೆ ನೋಡ್ರಿ.
ಮೆಣಸಿನ್ಕಾಯಿ ತಿಂದೆ.
ಯಾವಾಗಲೂ ಇಲ್ಲೇ ಭಾಳ ವರ್ಷದಿಂದ ಅದು ಮಾಡ್ತಾರೆ ಇವರು, ಮಸ್ತ್ ಮಾಡ್ತಾರೆ ಬರ್ಗರ್. ಮತ್ತು ಬ್ರೆಡ್ ಆಮ್ಲೆಟ್ ಭಾರಿ ಮಾಡ್ತಾರು. ರಾತ್ರಿ 10 ತನಕ ಇರ್ತಾರೆ, ಸಂಜೆ ಮುಂದೆ ಹಚ್ತಾರು. ಮೊದಲು ನಾವು ಇಲ್ಲೇ ಇದ್ವಿ ರೀ ಅವಾಗ, ಅವಾಗಿಂದ ಪರಿಚಯ. ಕಾಮಧೇನು ಬೇಕ್ರಿ. ಹಾಗೆ ನಮ್ಮ ಬ್ರಹ್ಮ ಲಿಂಗೇಶ್ವರ ಉಡುಪಿ ಟೀ ಸ್ಟಾಲ್ ಐತೆ ನೋಡ್ರಿ, ಮೇನ್ ಬ್ರಾಂಚ್ ರೀ ನಮ್ದು ಇದು.
ಹಂಗೆ ಸ್ವಲ್ಪ ಬರ್ಗರ್ ಇನ್ನು ತಿನ್ನಾಕಂತ ಬಂದಾಡ್ರಿ ಇಲ್ಲಿಂದ ಇಲ್ಲಿಗೆ.
ತಡಿ, ಟೇಸ್ಟ್ ಮಾಡಿಲ್ಲ. ಸೇಮ್ ಟೇಸ್ಟ್.
ಸೇಮ್ ಟೇಸ್ಟ್ ಐತಿ. ಹಿಡ್ಕೊಲ್ಲಪ್ಪ. ಅಲ್ಲಿ ಬರ್ಗರ್ ತಿಂದ್ರಿ, ಇಲ್ಲೇ ಎಗ್ ರೈಸ್ ತಿನ್ನಾಕ ಬಂದೇವ್ರಿ. ಶೆಡ್ಡು ಗುಡ್ಡಕ್ಕೆ ಹೋಗ್ಬೇಕ್ರಿ, ಭಾಳ ದೂರ ಬಂದೀವ್ರಿ. ರೈಸ್ ಅಂಗಡಿ ಮಾಲಕ್ರ, ನಿಮ್ಮ ರೈಸ್ ತಿನ್ನಾಕ ಬಂದೀವಿ ನಾವು ಗುಡ್ದಾಗಿದ್ದ. ನಾವು ಸಿಟಿ ಬಿಟ್ಟು ಮ್ಯಾಲೆ ಗುಡ್ಡ ಹಿಡಿದೀವಿ, ಏನು ಮಾಡ್ಬೇಕು?
ಮತ್ತೆ ಬಾಂಡೆಗೆ ಆಮ್ಲೆಟ್ ಏನಿಲ್ಲ, 150 ಮಾಡ್ರಿ.
ಎಗ್ ರೈಸ್ ತೊಗೊಂಡ್ರಿ ಹೊಂಟಿ ನೋಡ್ರಿ. ಎಗ್ ರೈಸ್ ತೊಗೊಂಡಿರಿ, ಆ ಕಡೆ ಬರ್ಗರ್ ತಿಂದ್ವಿ. ಈಗ ಮನೆ ಕಡೆ ದಾರಿ ಹಿಡೀನ್ರಿ. ನೈಟ್ ಏನು ಅಡುಗೆ ಮಾಡೋಂಗಿಲ್ಲ. ಸ್ಪೆಷಲ್ ಎಗ್ ರೈಸ್ ಜೊತೆ ಒಂದೆರಡು ಆಮ್ಲೆಟ್ ಹಾಕೊಂಡು ತಿಂದು ಮಕ್ಕೊಂಡು ಬಿಡುದ್ರಿ. ಹಳೆ ಬಾಗಲಕೋಟೆ ನೋಡ್ರಿ ಬಸ್ ಸ್ಟ್ಯಾಂಡ್. ಕಾಮಧೇನು ಬೇಕ್ರಿ, ಭಾಳ ಫೇಮಸ್ ರೀ, ಹಳೆ ಅಂಗಡಿ ಅಂತ ಹೇಳಿ ಹೇಳ್ಬೋದು ಇಲ್ಲಿ ಬಾಗಲಕೋಟೆ ಒಳಗೆ. ಮೇಡಮ್, ರಾತ್ರಿ ರೊಕ್ಕ ಕೊಟ್ಟಿಲ್ಲ ಅವ್ರಿಗೆ?
ಇಲ್ಲ.
ಕೊಡು ಮತ್ತೆ.
ರೊಕ್ಕ ಇಲ್ಲ.
ಇಲ್ಲೇ ರೈಸ್ ತರಕ್ಕೆ ಹೋಯ್ತು ಬಿಡೋಣ. ಕೆಂಪಿ ಸೂಪರ್.
ಅಲ್ಲ.
ಲೈಸೆನ್ಸ್ ಇಲ್ಲ, ಏನಿಟ್ಟಿಲ್ಲ ಅವನು.
ಎಲ್ಲಿ?
ಫೋಟೋ ತೆಗಿನ. ಹಾಯ್ ಮಾಡ್ರಿ. ನೋಡ್ರಿ, ಸ್ವಲ್ಪ ಹೋಮ್ವರ್ಕ್ ಬಾಗಲಕೋಟೆಯಿಂದ ಬಂದಿರಿ, ಹೋಮ್ವರ್ಕ್ ಮಾಡ್ಸಕತ್ತೈತಿ. ಇಬ್ಬರು ಗಂಡ ಹೆಂಡತಿ ಕೂತ್ಕೊಂಡು ಹೆವಿ ಹೋಮ್ವರ್ಕ್ ಕೊಟ್ಟಿದ್ರು ಮನ್ವಿತ್ತಾಗ. ಮೇಡಮ್ ಅಡಿಗೆ ಕೆಲಸ ಇಲ್ರಿ. ಅಡಿಗೆ ಕೆಲಸ ಅಂದ್ರೆ ಆಮ್ಲೆಟ್ ಮಾಡ್ಕೊಂಬಂದಾಳು. ಎಗ್ ರೈಸ್ ಬಾಗಲ್ ಕೊಟ್ಟಿದ್ರಿ. ಬರೀ ನವನಗರ ತಿಂದು ಬೇಸರ ಆಗಿತ್ತು. ಅಪರೂಪಕ್ಕೆ ಎಗ್ ರೈಸ್ ತೊಗೊಂಬಂದೀವಿ ರೀ. ಅದೇ ಇವತ್ತು ಊಟ.
ಹ್ಞೂ.
ರೆಡಿನಾ?
ಹ್ಞೂ.
ಚಲೋ ಐತಿ, ಟೇಸ್ಟ್ ಮಾಡಿದೆ?
ಇಲ್ಲ, ಎಗ್ ರೈಸ್ ಟೇಸ್ಟ್ ಮಾಡಿಲ್ಲ, ಆಮ್ಲೆಟ್ ಮಾಡಿದ್ರೆ. ಇಲ್ಲಿಗೆಲ್ಲ ಖಾರ ಹಾಕಿರ್ತಾರಪ್ಪ, ತಿನ್ನೋಕ್ಕಾಗಲ್ಲ. ಚಲೋ ಐತೆ, ಮನೆ ಮಾಡ್ದಂಗೆ ಐತೆ ನೋಡಿ.
ಬಾಗಲಕೋಟೆಗ ಬಸ್ ಸ್ಟ್ಯಾಂಡ್ ಕಡೆ ನೋಡ್ರಿ, ಮನಗಂಡ ಫೇಮಸ್ ಅಲ್ಲ ರೈಸ್ ಬಸ್ ಸ್ಟ್ಯಾಂಡ್ ಕಡೆ ಇದು. ಯಾರೆಲ್ಲ ಅಲ್ಲಿ ತಿಂದಿರಿ ಕಮೆಂಟ್ ಮಾಡಿರಿ.
ಸೇಮ್ ಮನೆ ಮಾಡಿರ್ತೀವಲ್ಲ ಹಂಗೈತೆ ಅದು. ಜಾಸ್ತಿ ಮಸಾಲೆ ಹಾಕಿರಲ್ಲ ಅವರು,
ಹಾಕಿರ್ತಾರೆ, ಹಾಕ್ತಾರೆ ಕಡಿಮೆ.
ಕಡಿಮೆ.
ಇಲ್ಲಿ ಕೆಲವೊಂದು ಕಡೆ ಒಂದು ಕಡೆ ಒಂದೊಂದು.
ಇಲ್ಲಿ ಮಸಾಲೆ ಉಂಡೆ ಇರ್ತೈತಿ, ಮೊಟ್ಟೆ ಇರಲ್ಲ ಕೆಲವು ಕಡೆ.
ಇಲ್ಲಿ ನವನಗರ ಕೆಲವು ಕಡೆ.
ಇಲ್ಲಿ ಮತ್ತು ಖಾರ ಇರ್ತೈತಿ ಫುಲ್.
ಹಂಗೆ ನಮ್ಮದು ಚಾ ಎಲ್ಲ ಒಬ್ರದ್ದು ಹಂಗೆ ಇರುತ್ತೆ, ಹಂಗೆ ಅವ್ರದ್ದು ರೈಸ್ ಒಬ್ರು ಒಂಥರ ಇರ್ತೈತಿ.
ಕರೆಕ್ಟ್. ಮತ್ತೆ ಅಲ್ಲಿ ಗಿರಾಕಿ ಯಾವ ಥರ ಇಷ್ಟಪಡ್ತಾರೆ ಅದ್ಮೇಲೆ ಕೊಡ್ತಿರ್ತಾರ ಅವರು.
ಕೆಲವೊಬ್ರು ದುಡಿಮೆ ಮಾಡಕ್ಕಂತ. ಹಾಂ, ಅದು ಬಾ ತನು ಮನೆ ಬರ್ರಿ, ಊಟ ಮಾಡ್ಬರ್ರಿ.
ಬರೀ ಅಪ್ಪಾಜಿ.
ಬಾ ಮನು, ಉಂಡ್ ಬಾ. ನೋಡ್ರಿ, ಫುಲ್ಲು ಮಳೆ ಜೋರು ಬರತೈತಿ.
ಗುಡುಗು ಮಿಂಚು ಸಮೇತ ಐತಿ.
ಹಗಲಿ ಅಷ್ಟು ಬಿಸಿಲೈತಿ ಇವತ್ತು. ಎಷ್ಟೋ 8-10 ದಿವ್ಸದ ಮೇಲೆ ಮಳೆ ಬಂತ್ರಿ ಹೊಳ್ಳಿ ವಾಪಸ್. ಒಟ್ಟು ಮಳೆ ಆಗಿದ್ದಿಲ್ಲ.
ಯಾ 8-10 ದಿನ ರೀ, ಭಾಳ ದಿನ ಆತು.
15 ದಿವಸ ಆಗೈತೇನು ರೀ?
ಹಾಂ, ಇವಂಗ ಆರಾಮಿಲ್ಲ. ಸಂಡೇ, ಅವತ್ತು ಸಂಡೇ ಜೋರಾಗಿತ್ತು ಮಳೆ, ಅದಾಗಿಂದ ಆಗಿದ್ದೇ ಇಲ್ಲ ಒಳ್ಳೆ.
15 ದಿವಸ ಆಗಿತ್ತಾನ.
15-20 ದಿನ ಆಯ್ತು.
ಮಕ್ಕೊಂಡಿಲ್ಲ ಮಕ್ಕೊಂಡು TV ಹರ್ಸಿದ್ರಿ. 10-15 ಆತು.
ಊಟ ಆತ್ರಿ ಈಗ.
ಬಾಯಿ.
ಸ್ನೇಹಿತರೆ, ಏನಪ್ಪ ಅಂದರೆ ನಾನು ಈಗ ಸ್ವಲ್ಪ ದಿನದಿಂದ ಅಂದ್ರೆ ಹತ್ತತ್ರ ಒಂದು ನಾಲ್ಕೈದು ಒಂದು ವಾರ ಹೆಚ್ಚು ಕಡಿಮೆ ಒಂದು ವಾರದಿಂದ ಆರಾಮಿಲ್ಲ ಅಂತ ನಿಮಗೆಲ್ಲ ಗೊತ್ತೈತಿ. ಅದು ಎಷ್ಟು ಒಂದು 4 ದಿನದ್ದು ಇಂಜೆಕ್ಷನ್ ಕೊಟ್ಟಿದ್ರು ಅವ್ರು, ಅಂದ್ರೆ ನರದೊಳಗೆ ಇಂಜೆಕ್ಷನ್ ಕೊಟ್ಟಿದ್ದರು. ಅವತ್ತು ಅಲ್ಲೊಂದು ಮಾಡ್ಸ್ಕೊಂಬಂದಾದ್ಮೇಲೆ ಮಾರನೇ ದಿವಸ ಸಂಜೆ ಟೈಮ್ನಾಗ ಕರ್ಕೊಂಡು ಹೋದ್ರು ಅವರು. ಅಂದ್ರೆ ಅಂಗಡಿಗೆ, ಯಾಕಂದ್ರೆ ಸ್ವಲ್ಪ ಮಳೆ ಒಂದು ಬರ್ತಿರ್ತೈತಲ್ರಿ ಅವಾಗ ಅವಾಗ ಆ ಅಂಗಡಿ ಏನು ಅಂದ್ರೆ ಅದು ದುಡಿಯೋ ಟೈಮು. ಆ ಟೈಮ್ನಾಗ ಅದಕ್ಕೂ ಮುಂಚೆನ ಮಧ್ಯಾಹ್ನ ಮಲ್ಕೊಳೋದು ಬಿಟ್ಟು ನನ್ನ ಸಲುವಾಗಿ ಅವ್ರಿಗೆ ಮಲ್ಕೋದೇ ಇದ್ರೆ ಒಂಥರ ಮನುಷ್ಯ ಹೆಂಗಂದ್ರೆ ತಲೆ ಎಲ್ಲ ಭಾರ ಆದಂಗಾಗಿ ಅಂಗಡಿ ನಿಲ್ಲಕ್ಕಾಗಲ್ಲ ಅವ್ರಿಗೆ, ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡದೇ ಇದ್ರೆ. ಅಂಥದ್ದು ಆ ನಿದ್ದೆ ಮಾಡೋದು ಟೈಮ್ನ ನನಗೆ ಕೊಟ್ಟು ನನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದರು. ಆದರೆ ಮಾರನೇ ದಿನ ಏನಾಯ್ತು, ಅವರು ಮನೆಗೆ ಬರಲಿಲ್ಲ ಮಧ್ಯಾಹ್ನ, ಅಲ್ಲೇ ಕಂಟಿನ್ಯೂ ಅಂಗಡಿ ತೆಗೆದ್ಬಿಟ್ರು. ಯಾಕಂದ್ರೆ ಬಿಟ್ಟು ಬರಂಗಿರಲಿಲ್ಲ ಅಂತೇಳಿ ಅಂಗಡಿ. ಅವತ್ತೊಂದು ದಿನ ಇಂಜೆಕ್ಷನ್ ತಪ್ಪಿತ್ತು ನಂದು. ಮತ್ತು ಮಾರನೇ ದಿನನೂ ಹಾಗೆ ಏನಾದರೂ ಒಂದು ಈ ಥರ ಕಾರಣದಿಂದ ಹೋಗಲೇ ಇಲ್ಲ ನಾ ಇಂಜೆಕ್ಷನ್ ಮಾಡ್ಸ್ಕೊಂಬರಕ್ಕೆ. 2 ಸರಿನೂ ತಪ್ಪಿತ್ತು, 2 ಇಂಜೆಕ್ಷನ್ ಹಾಗೆ ಉಳೀತು. ಹಾಗಾಗಿ ವಾಪಸ್ಸು ನಿನ್ನೆ ಹೋಗಿ ಮಾಡ್ಸ್ಕೊಂಬಂದು ರೀ. ಅವರು ಹೇಳಿದರು ಇನ್ನು ನಾನು ಮಿಸ್ ಮಾಡಿದ್ದೀನಿ ಇಂಜೆಕ್ಷನ್ ಅಂತ ಹಿಂಗೆ ಹೇಳಿದೆ. ಆಯ್ತು, ಅದನ್ನ ಮತ್ತೆ ಕಂಟಿನ್ಯೂ ಮಾಡಿರಿ, ಮುಗಿಯೋವರ್ಗೂ ಮಾಡಿರಿ ಅಂತಂದರು. ಆದ್ರೆ ಅವ್ರು ನಾನು ಎಷ್ಟು ಆರಾಮಾಗೀನಂತ ನನಗೆ ಗೊತ್ತಿರ್ತೈತಲ್ರಿ. ಹಾಗಿದ್ದಾಗ ಕೇಳಿದ್ರು ಮತ್ತೆ ಹೆಂಗದಿ ಈಗ ಅಂತ ಎಲ್ಲ ಕೇಳಿದಾಗ ಅವ್ರು ಕೊಟ್ಟಿರೋ ಎಲ್ಲ ಮೆಡಿಸಿನ್ಸು ಖಾಲಿ ಆಗ್ಯಾವ. ನಿಜ ಹೇಳ್ತೀನಿ ನಾನು, ಇಷ್ಟು ದಿನದೊಳಗೆ ಏನೆಲ್ಲ ಆಗೈತಿ, ಇದು ಬಸ್ನಾಗ ಬಿದ್ದು ಬಂದಿದ್ದು ಎಲ್ಲ ಎಂತೆಂಥ ಎಲ್ಲ ಇನ್ಸಿಡೆಂಟ್ ಆಗ್ಯಾವು. ಅಷ್ಟೆಲ್ಲ ಆದರೂ ಕೂಡ ಯಾವತ್ತೂ ನಾ ಇಷ್ಟು ಕರೆಕ್ಟಾಗಿ ಔಷಧಿ ತೊಗೊಂಡಿದ್ದೇ ಇಲ್ಲ. ಮತ್ತು ಮಗಳ ಹಲ್ಲನಾಗ ಅಂಥದ್ದು ಈ ಸರಿ ಎಲ್ಲ ಔಷಧಿ ಪೂರ್ತಿ ಖಾಲಿ ಮಾಡೀನಿ, ಟ್ಯಾಬ್ಲೆಟ್ಸ್ ಪೂರ್ತಿ ಮುಗಿದ್ವು. ಅವ್ರು ಕೊಟ್ಟಿರೋ 2 ಸಿರಪ್ಪು, ಒಂದೀಗ ಅದು ಪಿತ್ತದಂತೆ ಖಾಲಿ ಹೊಟ್ಟೆ ಕುಡಿಯೋ ಸಿರಪ್ ಮಾತ್ರ ಒಂದು ಇನ್ನೊಂದು ಚೂರು ಐತಿ, ಅದು 2 ದಿನ ಮಿಸ್ ಮಾಡೀನಿ ಅಂತೇಳಿ ಅದು ನೈಟ್ ರಾತ್ರಿ ಹೊಟ್ಟೆ ಕುಡಿಯೋದನ್ನ ತಪ್ಪಿಸಿದೆ ಅಷ್ಟೆ. ಹಂಗಂದು ಒಂದು ಚೂರು ಉಳ್ದೈತಿ, ಬಿಟ್ಟರೆ ಎಲ್ಲ ಖಾಲಿ ಆಗೈತಿ. ಅಷ್ಟಿದ್ರೂ ಕೂಡ ಅಷ್ಟು ಕರೆಕ್ಟಾಗಿ ಮೆಡಿಸನ್ ಎಲ್ಲ ತೊಗೊಂಡಿನಿ ಅಂದ್ರೂ ನನಗೆ ಏನಾಗೈತಪ್ಪ ಅಂದ್ರೆ ಅದು ಕಫ ಆಗಿದ್ದು ವಾಮಿಟಿಂಗ್ ಅದು ಏನೂ ಇಲ್ಲ, ಅದೆಲ್ಲ ಆರಾಮಾಗಿನ್ರಿ. ಅದೊಂದು ವಿಷಯದಾಗ ಖುಷಿ ಪಡುತ್ತೆ. ಏನಾದರೂ ತಿನ್ಬೋದು ನಾನು, ಪಥ್ಯದ ಊಟನ ಊಟ ಮಾಡೋಕ್ಕಾದ್ರೆ ಆಗಕತ್ತೈತಿ ವಾಮಿಟಿಂಗ್ ನಿಂತು. ಆದರೆ ಈ ತಲೆ ಸುತ್ತು ಸಿಕ್ಕಾಪಟ್ಟೆ ತಲೆ ಸುತ್ತೈತ್ರಿ ನಂಗೆ. ಒಂಚೂರು ಬಿಸಿಲೆಲ್ಲ ಹಿಂಗೆ ಮಾಮೂಲಿ ಸ್ವಲ್ಪ ಇಷ್ಟಿಷ್ಟು ನಡ್ಕೊಂಡು ಹೋಗೋಕ್ಕಾಗಲ್ಲ, ಕೂತಲ್ಲೇ ಗಿರ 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 ತಿರ್ಗಾಕತ್ತೈತೆ, ಮನೆಯೆಲ್ಲ ತಿರ್ಗಾಕತ್ತೈತಿ ಬಿಡಪ್ಪ ಅನ್ನಂಗೆ ಆಗತೈತಿ. ಅದು ಹೇಳಿದೆ ನಾನು ಈ ಥರ ತಲೆ ಸುತ್ತು ಮಾತ್ರ ನಿಂತಿಲ್ಲ ನನಗೆ ಅಂತೇಳಿ. ಹಾಗಾಗಿ ಅವರು ಒಂದಕ್ಕೊಂದು ಎಲ್ಲನೂ ಕೇಳ್ಕೊತ ಹೋದ್ರು, ನಿಂಗೆ ಏನಾದ್ರು ತಲೆ ಪೆಟ್ಟು ಬಿದ್ದಿತ್ತಾ ಹಂಗೆ ಹಿಂಗೆ ಅಂತೇಳಿ. ತಲೆ ಸುತ್ತು ಯಾಕೆ ಅಷ್ಟು ಬರಬೇಕು, ಬರೀ ಪಿತ್ತಕ್ಕೆ ಬರುತ್ತಾ ಒಪ್ಕೋತೀನಿ, ಆದ್ರೆ ಮೆಡಿಸಿನ್ ಕೊಟ್ಮೇಲೆ ಅದು ಕಡಿಮೆ ಆಗಬೇಕಿತ್ತಲ್ಲ, ಮತ್ತೆ ಪಿತ್ತಕ್ಕೆ ಆತೈತೆ ಅಂದ್ರೆ ಬೇರೆ ಏನಾದರೂ ಇರಬೇಕು ಹಂಗೆ ಹಿಂಗೆ ಅಂತಂದು ಎಲ್ಲ ಕೇಳಿದರು. ಮತ್ತು ನಾನು ಬಸ್ನಾಗ ಬಿದ್ದು ಬಂದಿದ್ದೆ ತಲೆಗೆ ಅಲ್ರಿ, ನಂಗೆ ಏಟು ಕೊಟ್ಟಿದ್ದೆ ಇಲ್ಲೇ ಹಿಂಗೆ ಬಿದ್ದಿದ್ದೆ. ಅದೆಲ್ಲ ಹೇಳಿದ್ವಿ. ಆಮೇಲೆ ಅವರು ಯಾವ ಥರ ಎಲ್ಲ ಯಾವ ಸ್ಕ್ಯಾನ್ ಮಾಡ್ಸಿರೋ ರಿಪೋರ್ಟ್ ಎಲ್ಲ ಇದ್ರೆ ತೋರಿಸ್ರಿ ಅಂತಂದ್ರು. Report, scan report, MRI scan ಮಾಡಿಸಿದ್ವಿ ನಾವು. ಅದು ರಿಪೋರ್ಟು ನಾವು ಒಯ್ದಿರಲಿಲ್ಲ, ನಮ್ಗೆ ಹೆಂಗೆ ಗೊತ್ತು ರೀ ಇದೆಲ್ಲ ಅದಕ್ಕೆ ಕನೆಕ್ಟ್ ಆಗುತ್ತೆ, ಎಲ್ಲ ಸೇರಿ ಒಂದೇ ಆಕ್ಕವು ಅನ್ನೋದು. ಹಾಗೆ ಹೋಗಿದ್ವಿ, ಮಾಡಿಸಿದ್ವಿ, ಐತ್ರಿ ತರ್ತೀವಿ ಅಂತ ಹೇಳಿದ್ವಿ. ಅದನ್ನು ನೋಡಿಬಿಟ್ಟು ಹೇಳ್ತೀನಿ ನಾನು. ಅದೇನಾದರೂ ತೊಗೊಂಬಂದು ತೋರಿಸ್ರಿ, ಆಮೇಲೆ ಹೇಳ್ತೀನಿ ಅಂತಂದರು. ಏನೈತೇನ ಹೆದರಿಕೆ ಆಗ್ತೈತ್ರಿ. ಅವರು ಹೇಳಿದ್ನಲ್ಲ ನಿಮ್ಗೆ ಎಂಡೋಸ್ಕೋಪಿ ಅಂತೇಳಿ, ಎಷ್ಟೋ ಜನ ಅವ್ರು ಹೇಳಿದ್ನ ನಾನು ಅವತ್ತು ಸರಿ ಕೇಳಿಸ್ಕೊಳ್ಳಾರ್ದ ಲ್ಯಾಪ್ರೋಸ್ಕೋಪಿ ಅಂತ ಹೇಳಿಕೊಂಡಿದ್ದೆ ವಿಡಿಯೋದಾಗ. ಭಾಳ ಜನ ಹೇಳಿದ್ರಿ ಲ್ಯಾಪ್ರೋಸ್ಕೋಪಿ ಆದ್ರೆ ಹೊಟ್ಟೆ ಮೇಲೆ ಮಾಡೋದ್ರಿ, ಗಂಟ್ಲಿಗೆ ಏನಾದರೂ ಮಾಡ್ತಾರಂದ್ರೆ ಎಂಡೋಸ್ಕೋಪಿ ಅದ ಅಂತೇಳಿ. ಅದನ್ನು ನಾನು ಕನ್ಫ್ಯೂಸ್ ಮಾಡ್ಕೊಂಡು ಹೇಳಿದ್ದೆ. Thank you ನೀವು ಹೇಳಿದ್ದಕ್ಕೆ, ಕ್ಲಿಯರ್ ಮಾಡಿದ್ದಕ್ಕೆ ನಂಗೆ. ಅವರು ಅದೇ ಅಂದರು, ನೀ ಏನಾದರೂ ನಿಂಗೆ ಈ ತಲೆದು ಏಟು ಬಿದ್ದಿದ್ದು ಅದ್ರದ್ದು ಏನು ಪ್ರಾಬ್ಲಮ್ ಇದ್ರೆ ಅದಕ್ಕೆ ಬೇರೆ ಏನಾದರೂ ಅದ್ರ ಮೇಲೆ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ ಬಿಡ, ನಾವು ಒಂದು ಸಣ್ಣದಾಗಿ ಈ ಥರ ಸರ್ಜರಿಯನ್ನು ಮಾಡ್ಬೇಕಾಗತ್ತೆ ಅಂತ ಅಂದಿದ್ರು. ಎಂಡೋಸ್ಕೋಪಿ ಮಾಡ್ಬೇಕಾಗತ್ತೆ ನಾವು ಅಂತ ಹೇಳಿದರು. ನನಗೇನು ಗೊತ್ತು ರೀ ಹೆದರಿಕೆ, ಯಾವ್ದು ಈಗ ಆಪ್ರೇಷನ್ ಒಂದು ಸಣ್ಣ ಸರ್ಜರಿ ಒಂದು ಸೂಜಿ ಮಾಡ್ಸೋ ಸತಿ ಹೆದ್ರಿ ಅಂದ್ರೆ ಹೆದ್ರಿ ಸಾಯ್ತೀನಿ ನಾನು. ಯಾಕಂದ್ರೆ ಈಗ ನನಗಾಗಲೇ ಒಂದಲ್ಲ ಎರಡಲ್ಲ 3 ಆಪ್ರೇಷನ್ ಮುಗ್ದವು. ಈಗ ಮತ್ತೆ ಒಂದು ಆಪ್ರೇಷನ್ ಅಂದ್ರೆ ನಂಗೆ ಮಾನಸಿಕನ ಆಗ್ಬಿಡ್ತೀನಿ ನಾನು ನೆನ್ಸ್ಕೊಂಡ್ರೆ. ಎಷ್ಟಂತ ತಡ್ಕೊತಿದ್ರು ಒಂದು ಹಂಗೆ ಅನಸ್ತೇಸಿಯಾ ಕೊಡೋದು, ಆಪ್ರೇಷನ್ ಮಾಡಿಸೋದು, ಯಪ್ಪಾ ದೇವರೇ ಸಾಕು ಅನಿಸ್ಬಿಡ್ತೈತಿ. ಎಂಥ ನೋವು ಇರಲಿ ಎಂಥ ಕಾಯಿಲೆ ಇರಲಿ ಸುಮ್ಮನೆ ಅದನ್ನ ನೋವು ಅನ್ಭವಿಸ್ಕೊಂತ ಹೋಗೋದು ಬೇಷ್ ಅನಿಸ್ಬಿಡ್ತೈತಿ ರೀ. ಆಪ್ರೇಷನ್ನ ಅದು ಇದು ಅಂದ್ಕೊಂಡು ಅವು ಆಗ ಆಮೇಲೆ ಅವು ಆರಾಮಾಕೊಂಡ್ರೆ ಮತ್ತು ಅದ್ರ ನೋವು ಅನ್ಭವ್ಸಬೇಕು ರೀ. ಅವು ಒಂದಲ್ಲ ಒಂದು ಏನಾದರೂ ಒಂದು ಉಳ್ದೇ ಉಳ್ತಾವೆ. ಎಂಥ ಹೊಸ ಆಪ್ರೇಷನ್ ಮಾಡ್ಸ್ಕೊಂತೀವಿ ಅಂದ್ರೆ ಈಗ ಅವ ಸಿಸೇರಿಯನ್ ಆಗಿದ್ದು ಅದು ಬೆನ್ನು ಅಷ್ಟಕೊಂಡೈತಿ, ಅದಕ್ಕೂ ಮುಂಚೆ ಒಂದು ಆಪ್ರೇಷನ್ ಆಗಿತ್ತು ನನಗೆ. ಅವೆಲ್ಲ ಸುಮಾರು ಅದಾವು. ಮತ್ತು ಈಗ ಅದು ಬಂತಲ್ಲ ಆಪ್ರೇಷನ್ ವಿಷಯ ಬಂತಲ್ಲ, ನಂಗೆ ಒಂಥರ ಏನಪ್ಪ ಇದು ಯಾಕೆ ಹಿಂಗಾಗುತ್ತಾ ಅಂತೇಳಿ ಸಿಕ್ಕಾಪಟ್ಟೆ ನೋವು ಆಗ್ಬಿಡ್ತೈತಿ. ಯಜಮಾನ್ರು ಮತ್ತೆ ಹೆಂಗೆ ಮಾಡ್ತೀಯ ಅಂತಂದ್ರು. ನಾನು ಹೆಂಗೆ ಅದೀನಿ ಅಂತ ಅವ್ರಿಗೆ ಗೊತ್ತೈತಿ. ಆಮೇಲೆ ಎಲ್ಲ ತೊಂದರೆ ರೀ, ಅವು ಏನು ಮಾಡ್ಸ್ಕೊಂಡ್ರೆ ಎಲ್ಲ ಯಜಮಾನ್ರಿಗೆ ಅವ್ರಿಗೆ ಎಷ್ಟಂತ ಕಷ್ಟ ಕೊಡ್ಬೇಕು ಹೇಳ್ರಿ ನಾನು. ಹಂಗಂದ್ರೆ ಬೇಡ, ನಂಗೆ ಏನು ಬೇಡ, ಬೇಕಾ ಇನ್ನೂ ಎಷ್ಟಾರ ಔಷಧಿ ತೊಗೊತೀನಿ ಹೊರತು ನಾನು ಆಪ್ರೇಷನ್ ಮಾತ್ರ ಹ್ಞೂ ಅನ್ನಲ್ಲ ಅಂತ ಅಂದೆ. ನೋಡ್ಬೇಕು ರೀ, ಅದು ರಿಪೋರ್ಟ್ ತೊಗೊಂಡು ಹೋಗ್ತೀವಿ ಇವತ್ತಿನ ಇಂಜೆಕ್ಷನ್ ಅಥವಾ ಇವತ್ತರ ಅದನ್ನು ಸಂಜೆ ಹೋಗ್ತೀವಿ. ಹೋಗಿ ಅವ್ರು ಏನಂತಾರ ಅಲ್ಲಿ ತೋರ್ಸಿನ ಅವ್ರು ಏನು ಹೇಳ್ತಾರಂತ ಗೊತ್ತಾಗುತ್ತಲ್ಲ, ಆಮೇಲೆ ನಿಮ್ಗೆ ಹೇಳ್ತೀನಿ ಏನಾಯ್ತು ಅನ್ನೋದು. ಅವ್ರು ಮಾತ್ರ ಅದೇ ಹೇಳಿದರು ಮಾಡಿಸ್ಬೇಕಾಗುತ್ತಾ ಅಂತೇಳಿ. ನೋಡೋಣ ಕಾದು ಏನೇನಾಗುತ್ತೆ ಅಂತೇಳಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata bye, take care, thanks for watching. ನಮಸ್ಕಾರ, ನಮಸ್ಕಾರ.